ಬೇಕು ಮತ್ತು ಐರನ್ ಗೇಟ್ ಮೂರು ತಿಂಗಳೊಳಗೆ ರಿಮೂವ್ ಮಾಡಬೇಕು ಅಂತ ಹೇಳುವ ಆದೇಶದ ಇದನ್ನ ತೀರ್ಪನ್ನ ತಿರುಚಿ ತಪ್ಪಾಗಿ ಆ, ವರದಿಯನ್ನ ನಮ್ಮ ಕನ್ಸರ್ವೇಟರ್ ಫಾರೆಸ್ಟ್ ಸಲ್ಲಿಸಿದ್ದಾರೆ ಅವ್ರ ಮುಂದೆ. ಸೊ ಆ ತಪ್ಪಾಗಿ ಕೊಟ್ಟ ವರದಿಯ ಹೆಚ್ಚಿನ ಬ- ಒಂದು ಈ ಶಿಫಾರಸು ಪೂರಕ ಪರಿಗಣನೆಗೆ ಹೆಚ್ಚಿನ ಒಂದು ಅನುವಾಯಿತು. ಹಾಗಾಗಿ ಕತ್ತಲೆಯಲ್ಲಿಟ್ಟು, ಮೇಲಾಧಿಕಾರಿಗಳನ್ನು ಕತ್ತಲೆಯಲ್ಲಿಟ್ಟು ತಪ್ಪು ಆ, ಮಾಹಿತಿಯನ್ನು ನೀಡುವುದರ ಮುಖಾಂತರ ಬಯೋಜಿನ್ ವೆಲ್ನೆಸ್ ಕಂಪ್ನಿಗೆ ಇವತ್ತು ಸ್ಟೇಜ್ ಒನ್ ಅಪ್ರೂವಲ್ ಆಗುವಂಥ ಹಂತಕ್ಕೆ ಬಂದಿದೆ. ಸೊ ಹಾಗಾಗಿ ಇಲ್ಲಿ ನಾವು ಕಾಣೋದಿಷ್ಟೇನೆ, ಬಯೋಜಿನ್ ವೆಲ್ನೆಸ್ ಕಂಪನಿಯ ಎಲ್ಲ ನಾವು ಹಿಂದೆ ಕೆದಕ್ತಾ ಹೋಗಿ ನೋಡಿದ್ರೆ ಬಯೋಜಿನ್ ವೆಲ್ನೆಸ್ ಕಂಪ್ನಿಗೆ ಅಸ್ತಿತ್ವನೇ ಇಲ್ಲ. ಅವರು ಏನು ಅಲ್ಲಿ ಒಂದು ನಾಲ್ಕುನೂರ ಮೂವತ್ತೈದು ಇದರಲ್ಲಿ ಇದ್ದಂತೆಯೇ ನಾಲ್ಕುನೂರ ಮೂವತ್ತೈದು ಅಡ್ರೆಸ್ ಇದೆ. ಅವರ ಅಡ್ರೆಸ್ಸು, ಅವ್ರು ಕೊಟ್ಟಿರುವಂಥ ಅಡ್ರೆಸ್ಸು ಕಾಗಾಲ್ ಗ್ರಾಮದ ಎಲ್ಲಿಯೂ ಅದು ಇಲ್ಲ. ಕಾಗಾಲ್ ಪಂಚಾಯತ್ದವರಿಂದ ಹಿಡಿದು ಅಲ್ಲಿಯ ಲೇಬರ್ ಇಲಾಖೆಯಿಂದ ಮ್, ಇದು ಇಲ್ಲ. ಆರ್ ಬಿ ಐ ಜೊತೆ as on N B F C ಆಗಿ ನೋಂದಣಿ ಆಗಿಲ್ಲ. ಯಾಕಂತಂದ್ರೆ ಇವರ ಒಂದು ಬಯೋಜಿನ್ ವೆಲ್ನೆಸ್ ಕಂಪನಿ ಇವರು ರಿಜಿಸ್ಟರ್ ಮಾಡಿರೋದ್ರ ಪ್ರಕಾರ ಇವರು ಅಂತಾರಾಷ್ಟ್ರೀಯ ಜಪಾನ್ದವರ ಇದರಿಂದನೂ ಹಣಕಾಸಿನ ನೆರವನ್ನು ಪಡೆದಿದ್ದಾರೆ. ಕೆಲವಷ್ಟು ಮಟ್ಟಿಗೆ ಶೇರ್ ಎಲ್ಲ ಇದೆ ಅವ್ರದ್ದು. ಸೊ ಅಂಥವೆಲ್ಲ ಇದ್ದಾಗ ಇಲ್ಲಿ ಆರ್ ಬಿ ಐ ಜೊತೆಗೆ ಆ, ನೋಂದಣಿ ಆಗಬೇಕಾದ ಅವಶ್ಯಕತೆ ಇದೆ. Regarding N B F C, ಅದು ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಅಂತ ಅನ್ಕೊಂಡಿದ್ದೇನೆ. ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ನೋಂದಣಿ ಆಗಬೇಕಾಗ್ತದೆ. ಕಾರ್ಮಿಕ ಇಲಾಖೆ ಅವ್ರು ಮಾಡಿ ಇಷ್ಟು ಲೇಬರ್ಸ್ ಇದ್ದಾರೆ, ಇಷ್ಟು ಕೆಲಸ ನಡೀತದೆ ಅಂತಲ್ಲ, ಅವ್ರು ಯಾವುದಕ್ಕೆ ಸಂಬಂಧಪಟ್ಟಂತೆ ಜಿ ಎಸ್ ಟಿ ನೋಂದಣಿ ಇಲ್ಲ, ಕಾರ್ಮಿಕ ಇಲಾಖೆ ಅನುಮತಿ ಇಲ್ಲ, ಪ್ರವಾಸೋದ್ಯಮ ಇಲಾಖೆದಿಲ್ಲ, ಆ, ವಾಣಿಜ್ಯ ತೆರಿಗೆ ಇಲಾಖೆಯಿಂದಲೂ ಯಾವುದೂ ಮಾಹಿತಿ ಇಲ್ಲದೆ ಇದ್ದಂಥ ಅಸ್ತಿತ್ವನೇ ಇಲ್ಲ. ಯಾರು ಕೇಳಿದ್ರೂ ಈ ಕಂಪ್ನಿ ಇದಿಲ್ಲ ಅಂತೇಳಿ ಇವರೆಲ್ಲರೂ ಹೇಳ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಅರಣ್ಯ ಇಲಾಖೆಯವರು ಆ, ಬೇಜವಾಬ್ದಾರಿತನದಿಂದ ಅಂತಾನೆ ನಾನು ಪದ ಬಳಸ್ತಾ ಇದ್ದೇನೆ. ಮನಸ್ಸೋ ಇಚ್ಛೆ ವ್ಯವಹಾರ ಮಾಡ್ತಾ ಇದ್ದು ಅಚಾತುರ್ಯ ವಹಿಸ್ತಿದ್ದಾರೆ ಅಂತ ನಾವು ಈ ಮೂಲಕ ಹೇಳ್ತಿದ್ದೇವೆ. ಯಾಕಂತಂದ್ರೆ ಅವರು ರಿಜಿಸ್ಟ್ರೇಷನ್ ಮಾಡಿರೋದೇ ಒಂದು ವಿಳಾಸದೊಳಗೆ, ಅವರಿಗೆ ಸ್ಟೇಜ್ ಒನ್ ಅಪ್ರೂವಲ್ ಆಗಿರೋದೇ ಇನ್ನೊಂದು ಆ, ಅಸ್ತಿತ್ವವಿಲ್ಲದ ಈ ಬಯೋಜಿನ್ ವೆಲ್ನೆಸ್ ಇದಕ್ಕೆ. ಹಾಗಾಗಿ ಆ, ಇದಕ್ಕೆ ಈ- ಇದನ್ನೆಲ್ಲ ಮನಗಂಡು number one, number two reserve reserve forest ಜಾಗ. ಈಗ ಈ point nine eight nine six hectare ಅರಣ್ಯ ಏನು ಅವರಿಗೆ ಪ್ರಸ್ತಾವನೆ ಒಳಗೆ ಪ್ರಪೋಸ್ ಮಾಡ್ತಾ ಇದ್ದಾರೆ ಸ್ಟೇಜ್ ಒನ್ ಇದ್ರೊಳಗೆ, ಅದು ರಿಸರ್ವ್ ಫಾರೆಸ್ಟ್ನೊಳಗೆ ಬರ್ತದೆ. ರಿಸರ್ವ್ ಫಾರೆಸ್ಟ್ನೊಳಗೆ ಬರೋದ್ರಿಂದ ಇಲ್ಲಿಯ ಸ್ಥಳೀಯವಾಗಿ ನಮ್ಮ ರಾಜ್ಯ ಸರ್ಕಾರದ ರಾ- ಇಲಾಖೆಯವರು ಯಾವುದೇ ಕಾರಣದಿಂದ ರಿಸರ್ವ್ ಫಾರೆಸ್ಟನ್ನು ಡಿ ರಿಸರ್ವ್ ಮಾಡ್ಕೊಳ್ಬೇಕಾಗ್ತದೆ. ಕೇಂದ್ರ ಸರ್ಕಾರದ ಅನುಮತಿ ಪಡಿಬೇಕು. ಕೇಂದ್ರ ಸರ್ಕಾರದವರ ಒಂದು ಸಮಿತಿ ಇದೆ, ಅದಕ್ಕೆ ಡಿ ರಿಸರ್ವ್ ಮಾಡಿ ಆ ನಂತರ ಮುಂದೆ ಇವರು ಅದರ ಪರಿಶೀಲನೆಗೆ ಮುಂದಾಗಬೇಕಾಗ್ತದೆ, ಪ್ರೋಸೆಸಿಂಗ್ ಮಾಡಬೇಕಾದಂಥ ಕೆಲಸ ಆಗಬೇಕಾಗ್ತದೆ. ಆದರೆ ಇವರು ಡಿ ರಿಸರ್ವ್ ಮಾಡ್ದೇನೆ ನೈನ್ಟೀನ್ ಏಯ್ಟಿ ಆ್ಯಕ್ಟ್ ಅಂಡರ್ ಅವರಿಗೆ ಆಲ್ರೆಡಿ ಒಂದು ಸುಮಾರು ಒಂದು ಹೆಕ್ಟೇರ್ನಷ್ಟು ಜಾಗನ ಡೈವರ್ಸಿಫಿಕೇ ಡೈವರ್ ಡೈವರ್ಷನ್ಗೆ ಅನುಮತಿಯನ್ನು ಕೊಡ್ತಾ ಇದ್ದಾರೆ. ಇದು ದೊಡ್ಡ ಒಂದು ಪ್ರಮಾದ. ರಿಸರ್ವ್ ಫಾರೆಸ್ಟ್ ಜಾಗ ಡಿ ರಿಸರ್ವ್ ಪ್ರಕ್ರಿಯೆಗೆ ಒಳಪಡಿಸದೆ ನೇರವಾಗಿ ಡೈವರ್ಷನ್ಗೆ ಶಿಫಾರಸು ಮಾಡಿರೋದು ದೊಡ್ಡ ಪ್ರಮಾದ. ಆ, ಮತ್ತು ಸ್ಟೇಜ್ ಒನ್ ಪ್ರಕ್ರಿಯೆ ಇನ್ನೊಂದು ಆ, ಇವರಿಗೆ ಕೊಟ್ಟಿರುವ ಪರ್ಯಾಯ ಜಾಗವನ್ನು ಸರ್ವೆ ನಂಬರ್ ನೂರ ಮೂವತ್ತ್ಮೂರರ ಪ್ರದೇಶದೊಳಗೆ ತೋರಿಸಿದ್ದಾರೆ. ಸರ್ವೆ ನಂಬರ್ ನೂರ ಮೂವತ್ತ್ಮೂರು ನಾನು ಆಗಲೇ ಹೇಳಿದಂತೆಯೇ ಈ ಒಂದು ಪ್ರಸಿದ್ಧ ಐತಿಹಾಸಿಕ ಪ್ರಸಿದ್ಧವಾದಂಥ ಕಾಗಾಲ್ ಕೋಟೆ ಜಾಗ ಆಗಿರ್ತದೆ. ಸೊ ಆ ಕಾಗಾಲ್ ಕೋಟೆಯೊಳಗೆ ಆ, ಸುಮಾರು ಈ ಆ, ಕಾಗಾಲ್ ಕೋಟೆಯಲ್ಲಿ ಇರ್ತಕ್ಕಂಥ ಒಟ್ಟು ಇದರೊಳಗೆ ಸುಮಾರು ಮೂವತ್ತಾರು ಮಾಲ್ಕಿ ಹಿಸ್ಸಾದಾರರಿದ್ದಾರೆ, ಮೂವತ್ತಾರು ಮಾಲ್ಕಿ ಹಿಸ್ಸಾದಾರರಿದ್ದಾರೆ. ಅಲ್ಲಿ ಯಾವುದೇ ಒಂದು ನೂರ ಮೂವತ್ತ್ಮೂರನ್ನು ಪರ್ಯಾಯವಾಗಿ ಕೊಡೋದಕ್ಕೆ ಇವರಿಗೆ ಇದು ಮಾಡಿ ಶಿಫಾರಸು ಮಾಡ್ತ ಕೊಡ್ತೇನೆ ಅಂತ ಹೇಳಿ ಅವ್ನು ಕೊಟ್ಟಿರ್ತಕ್ಕಂಥ ಮಾತಿನ ಪೂರಕವಾಗಿ ಇವರೇನು ಆ, ಹೇಳ್ತಾ ಇದ್ದಾರೆ. ಆ ಜಾಗದೊಳಗೆ ಅಲ್ಲಿ ಮಾಲ್ಕಿ ಜಾಗದಲ್ಲಿ ಹಿಸ್ಸಾ ಹಾಕುವಂಥದ್ದು ಬಾಯಿಗಿನೂ.